ಜೀವನ ಚಕ್ರ ರಥ ಮಹಾರಥ ಸಾರಥಿ, ಆಟೋ ಡ್ರೈವರ್ ಕೂಡ ಒಬ್ಬ ಸಾಹಿತಿ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಹುಬ್ಳಿಗೆ ಲೋಡ್ ಸಿಕ್ಕಿದೆ. ನೆನ್ನೆ ಒಬ್ಬರು ಫ್ರೆಂಡ್ ಆದರು, ಬೈರಣ ಅಂದ್ಬಿಟ್ಟು, ಟಾಟಾ ಶೋರೂಮಲ್ಲಿ ರೆಡಿ ಮಾಡ್ಸೋಕೆ ಹೋಗಿದ್ನಲ್ಲ ಅವಾಗ ಅವ್ರು ಲೋಡ್ ಕೊಡ್ಸಿದ್ದಾರೆ. ಲೋಡ್ ಇಲ್ಲ ಅಂದಿದ್ದಕ್ಕೆ ಬನ್ನಿ, ಗೊಬ್ಬರ ಲೋಡ್ ಮಾಡ್ಬೇಕಂತೆ, 12.5 ಟನ್ ಏನೋ ಇದೆ ಅಂತಂದರು. ಬನ್ನಿ ಹೋಗಿ ಲೋಡ್ ಮಾಡ್ಸೋಣ.
ಫ್ರೆಂಡ್ಸ್, ರಿವರ್ಸ್ ಹಾಕಿದ್ದೀನಿ, ಇವಾಗ ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಇನ್ನೇನು. ಅಂತೂ ಇಂತೂ ಲೋಡಿಂಗ್ ಸ್ಟಾರ್ಟ್ ಮಾಡಿದ್ರು ಗುರು. ಲೋಡಿಂಗ್ ಮಾಡಿಸ್ಕೊಂಡು ಟಾರ್ಪಲ್ ಹಾಕೊಂಡು ಓಡ್ಬೇಕು ಇವಾಗ. ಲೋಡಿಂಗ್ ಆಯಿತು.
ಹಗ್ಗ ಟಾರ್ಪಲೆಲ್ಲ ಹೊಡೆಸ್ಕೊಂಡು ಕ್ಲೀನಾಗಿ. ನಮ್ಮ ಹುಡುಗ ಅಂತೂ ಕೈ ಕೊಟ್ಬಿಟ್ಟು ಬರಲಿಲ್ಲ ಇವತ್ತು. ಸೊ ನಾನೊಬ್ಬನೇ ಓಡ್ತಿದ್ದೀನಿ, ಒನ್ ಮ್ಯಾನ್ ಆರ್ಮಿ ನೋಡಿ. ಹಗ್ಗ ಟಾರ್ಪಲೆಲ್ಲ ಹಾಕ್ಸ್ಕೊಂಡು ಯಾರ್ಯಾರ ಬರಲಿ ಯಾರ್ಯಾರ ಬಿಡಲಿ, ಹೋಗ್ತಾ ಇರ್ತೀನಿ ಒಬ್ಬನೇ. ಊಟ ಗೀಟ ಮಾಡ್ಕೊಂಡು ಎಲ್ಲಾರ ಮಧ್ಯೆ ರೋಡಲ್ಲಿ ನಿಂತು ಊಟ ಮಾಡ್ಕೊಂಡು ಕ್ಲೀನಾಗಿ ಬಿಡ್ಬೇಕು ಇಲ್ಲಿಂದ. ನೋಡಿ, KRS ರೋಡಲ್ಲಿ ಹೋಗ್ತಾ ಇದ್ದೀನಿ. ನಮ್ಮ ಪಯಣ ಹುಬ್ಬಳ್ಳಿ ಕಡೆಗೆ ಇವತ್ತು. ಫ್ರೆಂಡ್ಸ್, ಅಂತೂ ಇಂತೂ ಊಟ ಸಿಕ್ತು, ಅನ್ನ ಸಾಂಬಾರು ತಿನ್ಕೊಂಡು ಈಗ ನೋಡಿ ನಮ್ಮ ಐರಾವತಿ ಐತೆ, ಅಲ್ಲಿ ನಿಂತೈತೆ, ಓಡ್ತಾ ಇದ್ದೀನಿ ಇವಾಗ. ನೋಡಿ ಗಾಡಿಗಳು ನಿಂತೈತೆ, ಬನ್ನಿ ಓಡೋಣ. ಗುರು, KR ಪೇಟೆ ಬತ್ತಿದಂಗೆ ಫುಲ್ಲು ಮಳೆ. ಮಳೆಯಲ್ಲಿ ಗಾಡಿ ಓಡ್ಸೋಕ್ಕೆ ಒಂಥರ ಖುಷಿ. ಟಾರ್ಪಲ್ಲಿರಬೇಕು, ಇಲ್ಲ ಅಂದರೆ ಐಟಮ್ ನೆಂದೋದ್ರೆ ಹೋಯ್ತು ಗುರು, ನಮ್ಮ ಕೈಯಿಂದ ಕಟ್ಕೊಡ್ಬೇಕಾಯ್ತದೆ ಅಲ್ಲಿ. ನೋಡಿ, ಹೊಳೆನೇ ಹರಿತೈತೆ. ಫ್ರೆಂಡ್ಸ್, ಎಲ್ರಿಗೂ welcome to Channarayapatna. ನೋಡಿ, ಚನ್ನರಾಯಪಟ್ಟಣ ಎಷ್ಟು ಕೂಲಾಗಿದೆ ಮಳೆ ಬಿದ್ದು. ಫುಲ್ ಮಳೆ. ಹೇಗೆ welcome to city municipal council Arsikere.
ಅಲ್ಲಿಂದನೂ ವೆದರು ಕೂಲ್ ಆಗೈತೆ ಗುರು. ಹಿಂಗೆ ಇದ್ಬಿಡ್ಲಿ ಕಣಪ್ಪ ಹುಬ್ಳಿ ಗಂಟ, ನೆಮ್ಮದಿಯಾಗಿ ಹೋಯ್ತೀನಿ ನೈಟೆಲ್ಲ ಓಡಿಸ್ಕೊಂಡು. ಇನ್ನೂ 300 ಕಿಲೋಮೀಟರ್ಸ್ ಐತೆ.
ಫ್ರೆಂಡ್ಸ್, ಹಂಗು ಹಿಂಗು ಆಡ್ಕೊಂಡು ಸುರಂಗ ಮಾರ್ಗ NH ಹೈವೇಗೆ ಬಂದು ಬಿದ್ದೇ ಬಿಟ್ಟೆ. ನೋಡಿ, ನನ್ನ ಮುಂದೆ ಒಂದು ಈಚರ್ ಹೋಯ್ತಾ ಇದೆ, ಫಾಲೋ ಮಾಡ್ಕೊಂಡು ಹೋಯ್ತೇ ಇದ್ದೀನಿ.
ಹಿಂಗೆ ಇದ್ಬಿಟ್ರೆ ರೋಡ್ಗಳು 400 ಕಿಲೋಮೀಟರ್ನು ನೀರು ಕುಡ್ದಂಗೆ ಓಡಿಸ್ಬಿಡ್ಬೋದು. ಲೆಫ್ಟ್ ಡೈವರ್ಷನ್ ಕೊಟ್ಟಾರ ಗುರು ಇಲ್ಲಿ.
ಫ್ರೆಂಡ್ಸ್, ಈ ರೋಡ್ಗಳಲ್ಲಿ ಈ ಥರ ಯೆಲ್ಲೋ ಕಲರ್ ಆರೋ ಮಾರ್ಕ್ಗಳು ಕೊಟ್ಟಿರ್ತಾರೆ ನೋಡಿ ಗೆರೆಗಳು. ಇದೇನಕ್ಕಪ್ಪ ಅಂತಂದರೆ, ಬೈ ಚಾನ್ಸ್ ಏನಾರ ಡ್ರೈವರ್ ನಿದ್ದೆಗೆ ಹೋಗ್ಬಿಡ್ತು ಅಂತಂದರೆ ಅವ್ರ ಸ್ಲೀಪಿಂದ ಎದ್ದೇಳ್ಸೋಕ್ಕೆ ಇದು ಹೆಲ್ಪ್ ಆಗುತ್ತೆ ಡ್ರೈವರ್ಗೆ.
ಕಡೂರು 22 kilometre, Birur 40 kilometre, Chikkamagaluru 60 kilometre, Channagiri 82 kilometre, Shivamogga 90 kilometre, 1 hour and 252 kilometre. Road ಮಾತ್ರ ಅಡ್ಡಿಗರು, ಬರೀ ಇಷ್ಟ ಇದ್ರೆ ಸಾಕು ರೋಡ್ ಓಡ್ಸೋಕ್ಕೆ. Always wear seat belt. ಯಾವುದೋ ಒಂದು ಡಾಬಾ ಬೇರೆ ಐತೆ ಗುರು. National Highway Authority of India. ನೋಡು ಗುರು, ಇದೇ ಫಸ್ಟ್ ನೈಟ್ ಟೋಲ್ ಕಟ್ಟಿದ್ದು ನಾನು ಇವಾಗ.
ಫಸ್ಟ್ನೇ ಟೋಲ್ ಕಟ್ಟಿ ಗುರು ಇವಾಗ ಮುಂದೆ ಹೋಗ್ತಿದ್ದೀನಿ. ಸಿಕ್ಕಾಪಟ್ಟೆ ಬ್ಲೇಡು ಗುರು ಈ ಟೋಲಲ್ಲಿ. 480 ರೂಪಾಯಿ, 500 ರೂಪಾಯಿ ಹಿಂಗೆ ಕಟ್ಟಾಯ್ತದೆ. ನಂದು ಹೆವಿ ಗಾಡಿ ಅಲ್ವಾ, ಅದಕ್ಕೆ. ಇನ್ನು ಹುಬ್ಬಳ್ಳಿಗೆ ಹೋಗೋ ಗಂಟ ಎಷ್ಟು ಕಟ್ಟಾಯ್ತದೋ ದೇವರಾಣೆಗೂ ಗೊತ್ತಿಲ್ಲ, ದೇವರೇ ಕಾಪಾಡಬೇಕು.
ಸುಸ್ವಾಗತ ಪುರಸಭೆ ಕಡೂರು. ಆ ಕಡೆ ರೋಡು ಏನೋ ಕನ್ಸ್ಟ್ರಕ್ಷನ್ ನಡೀತೈತೆ ಇನ್ನು, ಅದಕ್ಕೋಸ್ಕರ ಈ ರೋಡಲ್ಲಿ ಹೋಯ್ತೈತೆ. ಈಗ ಹೋಗ್ಬಿಟ್ಟು ಮತ್ತೆ ಹೈವೇಗೆ ಜಾಯಿನ್ ಆಗಬೇಕು.
ಸೂರ್ಯ ಮುಳುಗೋ ಹೊತ್ತಾಯ್ತು, ಸಿಕ್ಕಾಪಟ್ಟೆ ಸುಂದರವಾಗಿ ಕಾಣಿಸ್ತಿದೆ ನೇಚರು. ನಮ್ಮ ಡ್ರೈವರ್ಗಳಿಗೆ ಎಷ್ಟೇ ಟೆನ್ಷನ್ ಇರಲಿ ಏನೇ ಇರಲಿ ಗುರು, ಈ ಥರ ನೇಚರ್ ನೋಡಿದಾಗ ಮನಸ್ಸಿಗೆ ಒಂಥರ ನೆಮ್ಮದಿ. ಕೆಲವು ಕ್ಷಣನಾರು ನೆಮ್ಮದಿಯಾಗಿರ್ತಾರೆ ಈ ಥರ ನೇಚರ್ ಒಳಗಡೆ ಮುಳುಗಿ. ನೋಡೋಕ್ಕೆ ಎರಡು ಕಣ್ಣು ಸಾಲ್ತಿಲ್ಲ ಗುರು ದೇವರಾಣೆಗೂ. ಇದು ಕ್ಯಾಮ್ರಾದಲ್ಲಿ ಹಿಂಗೆ ಕಾಣಿಸ್ತೈತೆ, ಬಟ್ ಡೈರೆಕ್ಟಾಗಿ ನೋಡಿದಾಗ ತುಂಬ ಸುಂದರವಾಗಿ ಕಾಣಿಸ್ತಿದೆ ಕಣ್ಣಿಗೆ ಕ್ಯಾಮ್ರಾಗಿಂತ.
ಫ್ರೆಂಡ್ಸ್, ನೈಟು ಅಂತೂ ಇಂತೂ ಮುದ್ದೆ ಊಟ ಸಿಕ್ತು, ಚಿಕನ್ ಸಾಂಬಾರ್ ಜೊತೆ ಸಖತ್ತಾಗಿತ್ತು ಗುರು. ಒಳ್ಳೆ ಬ್ಯಾಟಿಂಗ್ ಮಾಡಿಕೊಂಡು ನಮ್ಮ ಐರಾವತದ ಹತ್ರ ಹೋಗಿ ಐರಾವತ ಎತ್ಕೊಂಡು ಗುರು ಬಿಟ್ಟೆ ಗುರು.
ಗುರು, ನನ್ನ ಹೊಟ್ಟೆ ಏನೋ ತುಂಬಿಸ್ದೆ, ಇದ್ರ ಹೊಟ್ಟೆ ತುಂಬಿಸ್ಬೇಕು ಇವಾಗ. ತುಂಬಿಸ್ಬಿಟ್ರೆ ಹೋಯ್ತಿರೋದೆ ಸ್ಟಾರ್ಟ್ ಮಾಡಿಕೊಂಡು. ಜೈ ಶ್ರೀರಾಮ್. ಇದಕ್ಕೂ ಹೊಟ್ಟೆ ತುಂಬಿಸ್ತಾ ಇವಾಗ ಬಂದು. ಗೂಬೆ ನನ್ನ ಮಗ ನನಗುದ್ದವನು, ಜಸ್ಟ್ ಮಿಸ್ಸು. ನೋಡಿ ಹೆಂಗೆ ಗುದ್ಕ ಬಂದವನು. ಬ್ಯಾರಿಗೇಟ್ ಹತ್ರ ಹಂಗೆ ಎಳ್ದ್ಬಿಟ್ಟ ಗುರು, ಓವರ್ಟೇಕ್ ಮಾಡ್ಕೊಬಂದು. ಬನ್ನಿ, ನಮ್ಮ ಐರಾವತದ ಹೊಟ್ಟೆ ತುಂಬಿತು, ಹೊರಡೋಣ ಇವಾಗ. Hubballi 166, Davanagere 15, Bengaluru 268. ಯಾವ್ದು ಗುರು ಇದು? ಚಿಕ್ಕ ತೊಗಲೇರಿ ಗುರು. ದಾವಣಗೆರೆ ಬಂದ್ಬಿಟ್ಟೆ ಅಂತೂ ಇಂತೂ. ಮತ್ತೆ NH 48ಗೆ ಹತ್ಬಿಟ್ಟೆ, ನ್ಯಾಷನಲ್ ಹೈವೇ. ಈ ಥರ ರೋಡ್ಗಳಲ್ಲಿ ಓಡ್ಸೋಕ್ಕೆ ಒಂಥರ ಸುಖ ಗುರು, ದೇವರಾಣೆಗೂ. ಇಷ್ಟ ಗಂಟ ಲಳಕ ಲಳಕನ ಅಳ್ಳಾಡ್ಕ ಬಂದೆ ಆ ರೋಡಲ್ಲಿ.
ಫ್ರೆಂಡ್ಸ್, ನೈಟು 11:30ಗೆ ಇಲ್ಲೇ ಗಾಡಿ ಹಾಕ್ಬಿಟ್ಟು ಮನೆಗೆ ನಿದ್ದೆ ಬರ್ತಿತ್ತು. ಸೊ ನೆನ್ನೆ ನಿದ್ದೆ ಮಾಡಿರಲಿಲ್ಲ ಕರೆಕ್ಟಾಗಿ, ಅದಕ್ಕೆ ಮನಿಕೊಬಿಟ್ಟಿದೆ. ಇವಾಗ 5:30ಗೆ ಎದ್ದು ನೋಡಿ ಏನು ಕಾಣಿಸ್ತೈತೆ.
ಡ್ಯೂಟಿ ಬಂದು ಇವಾಗ ಸ್ವಲ್ಪ ಮುಖ ತೊಳ್ಕೊಂಡು ಗಾಡಿ ಹತ್ತಾ ಇದ್ದೀನಿ. ನೋಡಿ, ನನ್ನ ಹಿಂದ್ಗಡೆನೇ ಇನ್ನೊಂದು ಗಾಡಿ ನಿಂತೈತೆ. ಬನ್ನಿ, ಸ್ಟಾರ್ಟ್ ಮಾಡ್ಕೊಂಡು ಹೊರಡೋಣ.
ಏನು ಗುರು ಈ ಟೋಲ್ಗಳಲ್ಲಿ ಕಟ್ಸೋದು? ಒಂದೊಂದು ಕಡೆನೇ 450, 500 ರೂಪಾಯಿ ಕಟ್ಟಾಯ್ತೈತೆ ನಮ್ಮ ಗಾಡಿಗೆ. ಡಬಲ್ ಟೋಲ್ ಬೇರೆ. ಸ್ವಲ್ಪ ಟೋಲ್ ರೇಟ್ ಕಮ್ಮಿ ಮಾಡಿದ್ರೆ ಎಲ್ಲ ಡ್ರೈವರ್ಗಳಿಗೂ, ಗಾಡಿ ಇಟ್ಟಿರೋರ್ಗೆ ಸ್ವಲ್ಪ ಯೂಸ್ ಆಯ್ತದೆ. ರೋಡ್ ಮಾತ್ರ ಚಿಂದಿ ಗುರು.
ಏನು ಗುರು ಟೋಲ್ಗೆ ಎಷ್ಟೊಂದು ದುಡ್ಡು ಹೋಯ್ತೈತೆ ಇಲ್ಲಿ. ಜೈ ಶ್ರೀರಾಮ್. ಗುರು, ಬೆಳಗ್ಗೆ ಬೆಳಗ್ಗೆ ಈ ವೆದರ್ಗೆ ಏನೋ ಒಂಥರ ಖುಷಿ ಆಯ್ತೈತೆ. ಫುಲ್ ಇಬ್ನಿ ನೋಡಿ, ಫೇಸ್ ಫುಲ್ಲು ಬಾಡಿ ಎಲ್ಲ ಫುಲ್ ತಣ್ಣಗೆ ಅನಿಸ್ತೈತೆ ಈ ರೋಡಲ್ಲಿ ಹೋಯ್ತಾ ಇದ್ರೆ. ಎಂಥ ಎಸಿನೂ ಬೇಕಾಗಿಲ್ಲ ಈ ರೋಡಲ್ಲಿ. ರೋಡ್ ಮಾತ್ರ ಮಸ್ತಾಗೈತೆ ಗುರು. ನೋಡಿ, ವಿಂಡ್ ಮಿಲ್ಲೇ ಮುಚ್ಕೊಬಿಡೈತೆ, ಅಷ್ಟೊಂದು ಮಳೆ ಬೆಳಗ್ಗೆನೆ. ಗುರು, ಯಾವುದೋ ಫ್ಯಾಕ್ಟ್ರಿ ಬೇರೆ ಸಿಕ್ತು. ಫ್ಯಾಕ್ಟ್ರಿ ಹೆಸರು ಏನಂತ ಗೊತ್ತಿಲ್ಲ ನನಗೆ. ಒಳ್ಳೆ ಹಳ್ಳಿಗಳ ಕಡೆ ನಮ್ಮ ಮನೇಲಿ ದೀಪ ಇಡ್ತಿದ್ರು, ಸೀಮೆಣ್ಣೆ ದೀಪ ಅಂದ್ಬಿಟ್ಟು, ಆ ಥರ ಕಾಣಿಸ್ತೈತೆ ಇದ್ರ ಶೇಪು.
ನೋಡುಗರು ವಿಂಡ್ ಮಿಲ್ ಸಿಕ್ತು. ಎರಡು ಜೋಡಿ ಹೆಂಗ್ ತಿರುಗ್ತೈತೆ. ಈ ತರ ಸೆಕೆಗೆ ಒಂದು ಫ್ಯಾನ್ ಹಾಕ್ಸ್ಕೊಬಿಡ್ಬೇಕು ನಮ್ಮ ಮನೇಲಿ. ಅಲ್ಲೊಂದು ಒಳಗಡೆ ತಿರುಗ್ತೈತೆ, ಫುಲ್ಲು ಕ್ಲೌಡ್ಗೆ ಕ್ಲೋಸ್ ಆಗ್ಬಿಟ್ಟೈತೆ ಅದು. ಏನಾರ ಸೋನೆ ಈ ಮಳೆ ಇರ್ಲಿಲ್ಲ ಅಂದಿರ ಗುರು, ಕ್ಲೀನಾಗಿ ವಿಂಡ್ ಮಿಲ್ಗಳು ಕಾಣಿಸೋವೆಲ್ಲ ನೋಡಿ. ಫ್ರೆಂಡ್ಸ್ ನೋಡಿ,
ಫ್ರೆಂಡ್ಸ್ ನೋಡಿ, ಫ್ಯಾನ್ಗಳೇ ಮತ್ತೆ 2-3 ಸಿಕ್ಬಿಟ್ಟವ್ರೆ. ಈ ಕ್ಲೌಡ್ ಇರಲಿಲ್ಲ ಅಂದರೆ ಕ್ಲೀನಾಗಿ ಕಾಣಿಸುತ್ತೆ ನಿಮಗೆ, ಕ್ಲೀನಾಗಿ ತೋರ್ತಿದೆ
ನಮ್ಮ ಮನೇಲಿ ಇಟ್ಕೊಂಡು
ನೋಡಿ ಹೆಂಗೆ ಕಾಣಿಸ್ತೈತೆ.
ನೋಡಿ,
ನಮ್ಮ ಮನೆಗೆ ಒಂದು ಕೊಟ್ಬಿಟ್ರಪ್ಪ, ತಗೋಗಿ ಇಟ್ಕೊಬಿಡ್ತೀನಿ ಸೆಕೆದಾಗೆಲ್ಲ ಬೀಸ್ಕೊಳಕ್ಕೆ.
ಮರನೇ. ಗುರು unloading ಪಾಯಿಂಟ್ ಬಂದೆ. ನಮ್ಮ ಪ್ರತಿ ಅಣ್ಣ ಹಾಕ್ಲಿಸ್ತಾ ಕುಂತವ್ರು, ಇನ್ನೂ ತಿಂಡಿ ಮಾಡಿಲ್ಲ ಪಾಪ. ಸೊ ಅವ್ರ ಗಾಡಿ ಲೋಡ್ ಆಗ್ತಿದೆ, ಅನ್ಲೋಡ್ ಆಗೈತೆ ನೆನ್ನೆ. ನೋಡಿ ಲೋಡ್ ಆಯ್ತೈತೆ ಅವ್ರ ಗಾಡಿ ಈಚರಿಲ್ಲಿ. ಈಗ ನನ್ನ ಗಾಡಿ ಬಿಡಬೇಕು, ಈ ಗಾಡಿ ಲೋಡ್ ಆಗಿ ಹೋಗ್ಬೇಕು. ನನ್ನ ಗಾಡಿ ನೋಡಿ ಇಲ್ಲಿ ಒಳಗಡೆ ಒಳ್ಳೆ ಈಜು ಕೊಳ ಥರ ಆಗ್ಬಿಟ್ಟೈತೆ ಗುರು. ಈಜು ಹೊಡಿಬೋದು ಒಬ್ಬರು, ಫುಲ್ಲು ನೀರು ನಿಂತ್ಕೊಬಿಟ್ಟೈತೆ ಮಳೆಗೆ. ಬ್ಲರ್ರಾಗಿ ಕಾಣಿಸ್ತೈತೆ ನೋಡಿ, ಅಲ್ಲಿ ನೀರು ಕಾಣಿಸ್ತೈತಲ್ಲ ನಿಮಗೆ, ಇಲ್ಲೂ ನೀರು ನಿಂತ್ಕೊಬಿಟ್ಟೈತೆ ಗುರು. ನೀರೇ ನೀರು, ಫುಲ್ಲು ನೀರು. ಈಜು ಹೊಡಿಬೋದು ಆರಾಮಾಗಿ. ನಮ್ಮ ಬೈರಣ್ಣ ಪಾಪ ನಿನ್ನೆಯಿಂದ ಕಾದು ಇವತ್ತು ಲೋಡ್ ಮಾಡಿಸ್ತವ್ರೆ, ಹುಡುಗರು ಎಲ್ಲ ಲೋಡ್ ಮಾಡ್ತವ್ರೆ. ಇವ್ರದ್ದು ಲೋಡ್ ಆದ ತಕ್ಷಣ ಟಾರ್ಪಲ್ ಹಗ್ಗ ಹಾಕ್ಬಿಟ್ಟು ನನ್ನ ಗಾಡಿ ಹಿಂದೆ ಬಿಟ್ಬಿಟ್ಟು ಅನ್ಲೋಡ್ ಮಾಡಿಸ್ಬೇಕು ಗುರು ಫಸ್ಟು. ಸಿಕ್ಕಾಬಟ್ಟೆ ಮಳೆ ಹೋಯ್ತೈತೆ ಇಲ್ಲಿ ಗುರು. ಅಂತೂ ಇಂತೂ ನನ್ನ ಗಾಡಿ ರಿವರ್ಸ್ ಹಾಕ್ತೆ. ಈಗ ಅನ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಹುಡುಗರು. ನಾಳೆ ಭಾನುವಾರ, ನಾಳೆ ಅಂತೂ ಹುಬ್ಳಿಯಿಂದ ರಿಟರ್ನ್ ಲೋಡ್ ಸಿಗಲ್ಲ. ಒಂದಿನ ವೆಯ್ಟ್ ಮಾಡಬೇಕು ಗುರು ಇಲ್ಲೇ ಒಬ್ಬನೇ ಬೇತಾಳ ಅಂತಾರೆ, ವೆಯ್ಟ್ ಮಾಡಬೇಕು ಇಲ್ಲಿ. ವೆಯ್ಟ್ ಮಾಡಿಬಿಟ್ಟು ಲೋಡ್ ಏನೋ ಆಯ್ತದೆ ಅಂತಂದಿದ್ದೀರ ಬೈರಣ್ಣ, ಇಲ್ಲಿಂದ ಲೋಡ್ ಮಾಡಿಸ್ಕೊಂಡು ಮೈಸೂರು ಕಡೆ ಓಡಬೇಕು ಗುರು. ನೋಡಿ ಹೆಂಗೆ ಪಟಾಪಟ್ ನಾನು ಲೋಡ್ ಮಾಡ್ತಾರೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ನೈಟ್ ಅನ್ಲೋಡ್ ಮಾಡಿಸ್ದೆ, ಇವತ್ತು ಭಾನುವಾರ, ಸೊ ಇಲ್ಲೇ ವೆಯ್ಟ್ ಮಾಡ್ತಿದ್ದೀನಿ. ನಾಳೆ ಗೊಬ್ಬರ ಲೋಡ್ ಆಯ್ತದೆ ಅಂತಂದಿದ್ದಾರೆ ಹುಬ್ಳಿಯಿಂದ ಮೈಸೂರಿಗೆ. ನಾಳೆ ಅನ್ಲೋಡ್ ಮಾಡಿಸ್ಕೊಂಡು ಓಡ್ತೀನಿ. ನಾಳೆದು ವಿಡಿಯೋ ನಿಮಗೆ ಅತಿ ಶೀಘ್ರದಲ್ಲಿ ಹಾಕ್ತೀನಿ, ಎಲ್ಲರೂ ಕಾಯ್ತಾಯಿರಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ.